ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 41. ಆಯಾಸವಾಗಿದ್ದ ಮನ ಹಗುರವಾಗಿತ್ತು ನಿದ್ದೆಯ ನಂತರ. ಶಿವ ತನ್ನವನೆಂಬ ಪ್ರೀತಿಯ ಖುಷಿ ಒಂದು ಕಡೆಯಾದರೆ ಅವನ ಜೊತೆ ಮಾತನಾಡುವ ತವಕ ಒಂದು ಕಡೆ. ಅಂದು ಆಫೀಸಿಗೆ ಹೋಗಬಾರದು, ಶಿವನನ್ನು ಭೇಟಿಯಾಗಿ ಅವನ ಜೊತೆ ಮಾತನಾಡಬೇಕು ಎಂದುಕೊಂಡಿದ್ದಳು ಶಕ್ತಿ. ಆದರೆ ಮುಖ್ಯವಾದ ಕೆಲಸವಿದೆ ಎಂದು ಬೆಳಗ್ಗೆಯೇ ಆಫೀಸಿನಿಂದ ಕರೆ ಬಂದಿತ್ತು. ಮನಸ್ಸಿಲ್ಲದೆ ತಯಾರಾದಳು ಹೊರಡಲು. ಬೆಳಗಾದರೂ ಬಂದಿಲ್ಲ ಮನೆಗೆ, ಎಲ್ಲಿದ್ದಾನೆ ಅಂತನೂ ಗೊತ್ತಿಲ್ಲ. ಇವನಿಗೆ ನನ್ನ ಟೆನ್ಷನ್ ಅರ್ಥನೇ ಆಗೋದಿಲ್ವಾ? ಮೇ ಬಿ ಆಗೋದಿಲ್ಲ ಅನಿಸುತ್ತೆ. ಅವನಿಗೆ ಗೊತ್ತಿಲ್ವಲ್ಲ ನಾನು ಅವನನ್ನು ಪ್ರೀತಿಸ್ತಿರೋ ಸತ್ಯ, ಅವನ ಜೀವ ಆಗಿರೋರು ಯಾರು? ಹೀಗೆ ಟೆನ್ಷನ್ನಲ್ಲಿ ಒದ್ದಾಡೋದ್ಕಿಂತ ಅವನಿಗೆ ಕಾಲ್ ಮಾಡಿ ಮಾತಾಡ್ತೀನಿ ಎಂದುಕೊಂಡವಳು ಫೋನ್ ಹಿಡಿದು ಅವ ಎಲ್ಲಿರುವನು ಎಂದು ತಿಳಿಯಲು ಕರೆ ಮಾಡಿಯೇ ಬಿಟ್ಟಳು. ರಿಂಗಾದ ಶಬ್ದಕ್ಕೆ ಹೃದಯ ವೇಗವಾಗಿ ಹೊಡೆದುಕೊಂಡಿತು. ಹೇಳು ಸಪ್ಲೈಯರ್ ಹೆಂಡ್ತಿ ಎಂದ ಶಿವ ಅವಳ ಕಾಲ್ ರಿಸೀವ್ ಮಾಡಿ. ಸತ್ಯ ತಿಳಿದು ಶಕ್ತಿ ಕೋಪ ಮಾಡಿಕೊಂಡಿರುವಳೆಂದು ಅವಳನ್ನು ಛೇಡಿಸಿದ ಬೇಕೆಂದೇ. ಆದರೆ ಅವನ ಧ್ವನಿ ಕೇಳಿ ಶಕ್ತಿಯ ಧ್ವನಿ ಹೊರಡಲೇ ಇಲ್ಲ ಗಂಟಲಿನಿಂದ. ಹಲೋ ಎಂದ ಶಿವ. ಮನೆಗೆ ಬರೋದಿಲ್ವಾ? ಸಣ್ಣ ಧ್ವನಿಯಲ್ಲಿ ಕೇಳಿದವಳ ಧ್ವನಿ ಅವನಿಗೆ ಕರೆ ಮಾಡುವ ಮೊದಲಿದ್ದ ಧ್ವನಿ ಆಗಿರಲಿಲ್ಲ. ಯಾಕೆ, ನನ್ನನ್ನು ಮಿಸ್ ಮಾಡ್ಕೋತಿದೀಯಾ? ಅವಳನ್ನು ಕಾಡದೇ ಇರುವವನಲ್ಲ ಇನ್ನವನು. ನಾನು ಮಾತಾಡಬೇಕು ನಿನ್ನ ಜೊತೆ. ಅವನಿಗೆ ರೇಗದೆ ಸಮಾಧಾನದಿಂದ ಮಾತನಾಡಿದ ಶಕ್ತಿಯ ಮಾತಿಗೆ ಶಿವ ಸುಮ್ಮನಾದ. ಶಕ್ತಿಯು ಅವನಿಗೆ ಕೋಪವಿಲ್ಲವೆಂದು ಅರಿತಳು ಅವನ ಮಾತಿಂದಲೇ. ಯಾಕೋ ಶಕ್ತಿಯಲ್ಲಿ ಶಕ್ತಿ ಇಲ್ಲ ಅಂತ ಅನ್ನಿಸ್ತಿದೆ. ಯಾಕೆ ಶಕ್ತಿ? ಸತ್ಯ ಗೊತ್ತಾದ ಮೇಲೆ ಈ ಸಪ್ಲೈಯರ್ಗೆ ಬೈಯೋದಿಲ್ವಾ? ಕೋಪ ಮಾಡ್ಕೊಳ್ಳೋದಿಲ್ವಾ? ಅವಳ ಅಹಂ ನೋಡಿದ್ದನಲ್ಲ, ಅದಕ್ಕೆ ಪೆಟ್ಟು ಕೊಟ್ಟಿರುವೆನೆಂದು ಮಾತನಾಡಿದ. ಪೆಟ್ಟು ತಿಂದಿದ್ದು ನಿಜವಾಗಿದ್ದರಿಂದ ಶಕ್ತಿ ಮಾತನಾಡಲಿಲ್ಲ. ಅವಳ ಮೌನ ಅರಿತವ ಅವಳಿಗೆ ಬೇಸರವಾಗಿದೆ ಎಂದು ತಿಳಿದು, ಸಂಜೆ ಮಾತಾಡ್ತೀನಿ, ನನಗೆ ಈಗ ಕೆಲಸ ಇದೆ ಎಂದ ಮೆತ್ತನೆಯ ಧ್ವನಿಯಲ್ಲಿ. ಸರಿ ಎಂದವಳು ಕಾಲ್ ಕಟ್ ಮಾಡಿ, ನೀನು ಇಷ್ಟೊಂದು ಕೂಲಾಗಿರೋದನ್ನು ನೋಡಿದ್ರೆ ನನಗೆ ಏನೊಂದು ಅರ್ಥ ಆಗ್ತಿಲ್ಲ ಶಿವ. ನಿನ್ನ ಜೊತೆ ಏನು ಮಾತಾಡಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ಆದರೆ ನನ್ನ ಪ್ರೀತಿನ ಹೇಳ್ಕೊಂಡ್ರೆ ಖಂಡಿತ ನಾನು ನಿನ್ನ ದೃಷ್ಟಿಯಲ್ಲಿ ಕೆಳಗಿಳಿತೀನಿ. ನಿನಗೆ ನನ್ನ ಮೇಲೆ ಕೋಪ ಇಲ್ಲ ಅನ್ನೋದು ನಿನ್ನ ಮಾತುಗಳಿಂದಾನೇ ಗೊತ್ತಾಗುತ್ತೆ. ನೋಡೋಣ ನಿನ್ನ ಜೊತೆ ಮಾತನಾಡಿದ ನಂತರ ಏನಾಗುತ್ತೆ ಅಂತ ಎಂದು ನಿರ್ಧರಿಸಿ ತನ್ನ ಕೆಲಸಕ್ಕೆ ನಡೆದಳು. ಅಷ್ಟು ಬೇಗ ಎಲ್ಲದಕ್ಕೂ ಸೋಲುವ ಹೆಣ್ಣಲ್ಲವಲ್ಲ ಈ ಶಕ್ತಿ. ಇಷ್ಟೊಂದು ಸಮಾಧಾನದಿಂದ ನೀನು ಮಾತಾಡ್ತಿದ್ಯಾ ಅಂದರೆ ನಿನ್ನ ಮನಸ್ಸಲ್ಲಿ ಏನೋ ಇದೆ ಅಂತಾಯಿತು ಶಕ್ತಿ. ಸಂಜೆ ಖಂಡಿತ ಮಾತಾಡ್ತೀನಿ ನಿನ್ನ ಜೊತೆ ಎಂದು ಶಿವ ತನ್ನ ಕೆಲಸಕ್ಕೆ ಹೊರಟು ನಿಂತ.
ಸರ್, ರಣದೇವನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು ಅಂತ ಆರ್ಡರ್ ಬಂದಿದೆ ಎಂದ ಮಲ್ಲಿಕಾರ್ಜುನ್ ಶಿವನ ಮುಂದೆ ಒಂದಿಷ್ಟು ಹಾಳೆಗಳನ್ನು ತಂದಿಟ್ಟ. ಅದನ್ನು ತೆಗೆದುಕೊಂಡು ನೋಡಿದ ಶಿವ, ಅವನನ್ನು ನಾವು ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋದಿಲ್ಲ ಮಲ್ಲಿಕಾರ್ಜುನ್. ನೀವು ಈ ಸ್ಟೇಷನ್ನಲ್ಲಿರೋ ಪೊಲೀಸ್ ಮತ್ತು ಕಾನ್ಸ್ಟೇಬಲ್ ಎಲ್ಲರನ್ನೂ ಬರೋದಕ್ಕೆ ಹೇಳಿ. ಮೊದಲು ನಾನು ಎಲ್ಲರ ಜೊತೆ ಮಾತಾಡಿ ಪ್ಲ್ಯಾನ್ ಏನು ಅಂತ ಹೇಳ್ತೀನಿ ಎಂದವ ರಣದೇವನನ್ನು ಹಿಡಿಯಲು ಉಪಾಯ ಮಾಡಿದ್ದ. ಅವನಿಗೆ ಗೊತ್ತಿರಲಿಲ್ಲ ರಣದೇವ್ ಎಲ್ಲಿ ಅಡಗಿ ಕುಳಿತಿದ್ದಾನೆಂದು. ಅವನಿರುವ ಜಾಗ ತಿಳಿದುಕೊಳ್ಳಬೇಕಲ್ಲ. ಶಿವ ಹೇಳಿದಂತೆಯೇ ಮಲ್ಲಿಕಾರ್ಜುನ್ ಎಲ್ಲರನ್ನೂ ಅರ್ಧ ಗಂಟೆಯಲ್ಲಿ ಕರೆದು ಸ್ಟೇಷನ್ನಿನಲ್ಲಿಯೇ ಅವರೊಟ್ಟಿಗೆ ನಿಂತ. ಶಿವ ಅವರೆಲ್ಲರನ್ನೂ ಸುತ್ತುವರೆದು ಮಧ್ಯದಲ್ಲಿ ನಿಂತ ಎಲ್ಲರನ್ನೂ ನೋಡುತ್ತಾ, ರಣದೇವನ್ನ ಅರೆಸ್ಟ್ ಮಾಡಬೇಕು ಅಂತ ಆರ್ಡರ್ ಆಗಿದೆ. ಆದರೆ ಅವನು ಖಂಡಿತ ಬಚ್ಚಿಟ್ಕೊಂಡಿರ್ತಾನೆ. ಅವನನ್ನು ಕಂಡು ಹಿಡಿಯೋದೇ ನಮ್ಮ ಗುರಿ. ಸೊ ನಾನು ನಿಮಗೆಲ್ಲ ಒಂದಿಷ್ಟು ಕೆಲಸ ಕೊಡ್ತಿದ್ದೀನಿ ಇವತ್ತು ಎಂದವ ಎಲ್ಲರ ಮುಖವನ್ನು ಗಮನಿಸುತ್ತಿದ್ದ. ಒಂದಿಬ್ಬರು ಅವನ ಬಾರ್ ಕಡೆ ಹೋಗಿ, ಒಂದಿಬ್ಬರು ಅವನ ಮನೆ ಕಡೆ ಹೋಗಿ, ಅವನಿಗೆ ಸಂಬಂಧಪಟ್ಟಿರೋ ಜಾಗಗಳನ್ನ ನಾನು ಹೇಳ್ತೀನಿ, ಅಲ್ಲಿಗೆ ಒಂದಿಬ್ಬರು ಹೋಗಿ. ಎಸ್ ಸರ್ ಎಂದರು ಎಲ್ಲರೂ. ಶಿವ ಇಬ್ಬಿಬ್ಬರಂತೆ ತಾನೇ ನಿರ್ಧಾರ ಮಾಡಿ ಕಳುಹಿಸಿದ. ಸರ್, ನಾನು ಎಲ್ಲಿಗೆ ಹೋಗಲಿ? ಕೇಳಿದ ಮಲ್ಲಿಕಾರ್ಜುನ್. ನೀವು ಎಲ್ಲಿಗೂ ಹೋಗಬೇಡಿ ಮಲ್ಲಿಕಾರ್ಜುನ್, ನಿಮಗೆ ಬೇರೆ ಕೆಲಸ ಇದೆ ಎಂದ ಶಿವ ಅವನಿಗೆ ಬೇರೆಯೇ ಕೆಲಸ ಕೊಟ್ಟ. ರಣದೇವನನ್ನು ಹಿಡಿಯುವ ಅವನ ಉಪಾಯವೇ ಬೇರೆ ಆಗಿತ್ತು. ಸಂಜೆಯವರೆಗೂ ಬೇರೆಯ ಕೆಲಸಗಳನ್ನು ಮಾಡುತ್ತಾ ತಾನು ಕಳುಹಿಸಿದವರೆಲ್ಲ ಬರುವವರೆಗೂ ಕಾದು ಕುಳಿತ. ಅವರೆಲ್ಲ ಬಂದ ನಂತರ ಅವರಿಂದ ಮಾಹಿತಿ ತಿಳಿದುಕೊಂಡ. ಆದರೆ ಅವರೆಲ್ಲ ಬರುವುದಕ್ಕೂ ಮೊದಲೇ ಶಿವನಿಗೆ ರಣದೇವ ಎಲ್ಲಿರುವನೆಂದು ತಿಳಿದು ಹೋಗಿತ್ತು. ಆದರೂ ಅವ ಸುಮ್ಮನಿದ್ದ, ಭಯದಲ್ಲಿ ರಣದೇವ್ ತಪ್ಪು ಮಾಡಲಿ ಎಂದು. ಎಲ್ಲಿದೆಯಾ ಕೇಶು ಎಂದ ಶಿವ ರಾತ್ರಿಯ ಹೊತ್ತಿಗೆ ಸ್ಟೇಷನ್ನಿಂದ ಮನೆಯ ದಾರಿ ಹಿಡಿದಾಗ. ಇನ್ನೂ ಸ್ಟೇಷನ್ನಲ್ಲಿದ್ದೀನಿ ಶಿವ, ನಾನು ಶಕ್ತಿ ಮನೆಗೆ ಹೋಗ್ತಿದ್ದೀನಿ, ನೀನು ನೇರವಾಗಿ ಅಲ್ಲಿಗೆ ಬಾ. ಯಾಕೆ? ನಿನ್ನನ್ನು ಅವರಿಗೆ ಭೇಟಿ ಮಾಡಿಸ್ಬೇಕು ನಾನು, ಅಲ್ಲದೆ ಶಕ್ತಿ ಜೊತೆ ಮಾತಾಡಬೇಕು. ಗಂಡ ಹೆಂಡತಿ ಮಾತಿರುವಾಗ ನಾನು ಯಾಕೆ ಮಧ್ಯದಲ್ಲಿ? ನಿನ್ನನ್ನು ಅವರಿಗೆಲ್ಲ ಭೇಟಿ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ, ಬಾರೋ ಸುಮ್ಮನೆ. ಸರಿ ಬರ್ತೀನಿ, ನೀನು ಹೋಗಿರು ಕೇಶವ ಎಂದಾಗ ಶಿವ 20 ನಿಮಿಷದಲ್ಲಿ ಶಕ್ತಿಯ ಮನೆಯ ಮುಂದಿದ್ದ. ಆಗ ತಾನೇ ಆಫೀಸಿನಿಂದ ಬಂದು ಮುಖ ತೊಳೆದು ಕುಳಿತಿದ್ದ ಶಕ್ತಿ ಶಿವನ ಬೈಕಿನ ಸದ್ದು ಕೇಳಿ ಎದ್ದು ನಿಂತಳು. ಅವಳ ಹೃದಯ ಜೋರಾಗಿ ಹೊಡೆದುಕೊಳ್ಳುವುದಲ್ಲದೆ ಕಳವಳ ಅವ ಬಂದನೆಂದು. ಬಾಲ್ಕನಿಯ ಬಾಗಿಲು ತೆಗೆದು ರಸ್ತೆ ನೋಡುವಷ್ಟರಲ್ಲಿ ಶಿವ ಮನೆಯ ಗೇಟ್ ದಾಟಿದ್ದ. ನಿಲ್ಲದೆ ಕೋಣೆಯ ಬಾಗಿಲು ತೆಗೆದು ಬಂದಳು ಅವನನ್ನು ಕಾಣಲು. ಅವಳಷ್ಟೇ ಕಾತುರದಿಂದ ಅವಳನ್ನು ಕಾಣಲು ಬಂದ ಶಿವ ಪೊಲೀಸ್ ಡ್ರೆಸ್ನಲ್ಲಿದ್ದ.
ಬಾಗಿಲು ದಾಟಿದವ ಮೆಟ್ಟಿಲಿಳಿಯುತ್ತಿದ್ದ ಶಕ್ತಿಯನ್ನು ಕಂಡ. ಅವನನ್ನೇ ನೋಡುತ್ತಾ ಮೆಟ್ಟಿಲಿಳಿದ ಶಕ್ತಿ ತನ್ನನ್ನೇ ತಾನು ಮರೆಯುವಂತಾದಳು. ಅವನ ತೋಳಿಗೆ ಅಂಟಿದ್ದ ಖಾಕಿ ಬಟ್ಟೆ ಅವನ ಹಚ್ಚೆಯನ್ನು ಮುಚ್ಚಿರಲಿಲ್ಲ. ಅದರ ಕೆಳಗಿದ್ದ ಗಾಯದ ಪಟ್ಟಿಯನ್ನು ಬಿಚ್ಚಿದ್ದ. ಗಾಯ ಸ್ವಲ್ಪ ಒಣಗಿತ್ತು. ಅದೇ ಮೊದಲಿನ ಹೇರ್ ಸ್ಟೈಲ್, ಮುಖದಲ್ಲಿ ಅದೇ ಮೊದಲಿನ ಗರ್ವ, ಜೊತೆಗೆ ಮಂದಹಾಸ ಅವಳನ್ನು ಕಂಡಿದ್ದಕ್ಕೆ. ಇಬ್ಬರೂ ಮಾತನಾಡದೆ ನಡೆದು ಬಂದವರು ಹಾಲ್ನಲ್ಲಿ ನಿಂತರು. ರಾಯರು ಅವರಿಬ್ಬರನ್ನೇ ನೋಡುತ್ತಾ ಕುಳಿತಿದ್ದರು. ಶಕ್ತಿ ಅವನ ಹೊಸ ರೂಪ ನೋಡುತ್ತಾ ನಿಂತರೆ ಶಿವ ಅವಳ ಮೇಲಿನ ಪ್ರೀತಿಯನ್ನು ಮುಚ್ಚಿಡದೆ ಅವಳನ್ನೇ ನೋಡುತ್ತಾ ನಿಂತ. ನಿಮಿಷ ಕಳೆದರೂ ಇಬ್ಬರೂ ಮಾತನಾಡದಿದ್ದಾಗ, ಇಬ್ಬರೂ ಒಬ್ರನ್ನೊಬ್ರು ಯಾವತ್ತೂ ನೋಡಿಲ್ವಾ ಎಂದರು ರಾಯರು. ಅವರಿಗೂ ಅವರಿಬ್ಬರ ಪ್ರೀತಿಯೇ ಮುಖ್ಯ. ಅವರ ಮಾತಿಗೆ ಎಚ್ಚೆತ್ತ ಶಿವ, ಇಷ್ಟು ದಿನ ಸಪ್ಲೈಯರ್ ಅಂತಿದ್ಲು, ಅದಕ್ಕೆ ಇವತ್ತೇನು ಅಂತಾಳು ಅಂತ ಕಾಯ್ತಿದ್ದೀನಿ ಸರ್ ಎಂದವ ಶಕ್ತಿಯನ್ನು ಕಾಡದೇ ಇರುವವನಲ್ಲ. I am sorry Shiva, ನನ್ನಿಂದ ನಿನ್ನ ಪ್ಲ್ಯಾನೆಲ್ಲ ಹಾಳಾಯಿತು. ನೀನು ಪೊಲೀಸ್ ಅಂತ ಗೊತ್ತಿಲ್ಲದೆ, ನಿನ್ನ ಬಗ್ಗೆ ಗೊತ್ತಿಲ್ಲದೆ ನಿನ್ನ ಜೊತೆ ಇಷ್ಟು ದಿನ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ. ತಡ ಮಾಡದೆ ಒಂದೇ ಮಾತಿನಲ್ಲಿ ಕ್ಷಮೆ ಕೇಳಿಯೇ ಬಿಟ್ಟಳು ಅವನ ಮೇಲಿರುವ ಪ್ರೀತಿಗೆ. ಶಿವ ಅಚ್ಚರಿಯಾದರೂ ಅವಳಿಗೆ ಪಶ್ಚಾತ್ತಾಪ ಆಗಿದೆ ಎಂದು ಅರಿತ. ನಿನ್ನ ತಪ್ಪಿಲ್ಲ ಶಕ್ತಿ ಇದರಲ್ಲಿ. ನಿನಗೆ ನಾನು ಪೊಲೀಸ್ ಅನ್ನೋದು ಗೊತ್ತಿರಲಿಲ್ಲ. ಇನ್ನು ನಿನ್ನೆ ನಡೆದಿದ್ರಲ್ಲಿ ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಹೀಗೆ ನಡ್ಕೋತಿದ್ರು ಎಂದ ಅವಳ ಮನ ಅರಿತು. ಶಕ್ತಿ ಮಾತನಾಡಲಿಲ್ಲ. ಅದೇಕೋ ಅವನನ್ನು ನೋಡುತ್ತಿದ್ದಂತೆ ಅವನ ಮೇಲೆ ಪ್ರೀತಿ ಉಕ್ಕಿ ಬಂದರೂ ತೋರಿಸಿಕೊಳ್ಳಲಾಗಲಿಲ್ಲ ಅವಳಿಗೆ. ಈ ಸಪ್ಲೈಯರ್ ಡ್ರಗ್ ಕೆಲಸ ಬಿಟ್ಟು ಅದರ ವಿರುದ್ಧ ನಿಂತಿದ್ದಾನೆ ಈಗ. ಇನ್ನು ನನ್ನ ಜೊತೆ ಜಗಳ ಮಾಡೋದು ತಪ್ಪುತ್ತೆ ನಿನಗೆ. ಅದಕ್ಕೆ ಹೇಳೋದು ಯಾವಾಗಲೂ ತಾಳ್ಮೆಯಿಂದ ಮಾತಾಡಬೇಕು ಅಂತ. ಅದು ಬಿಟ್ಟು ಬರೀ ಕೋಪದಲ್ಲಿ ಚೀರಾಡ್ತೀಯ ನೀನೊಬ್ಬಳೇ ಸರಿ ಅನ್ನೋ ಥರ. ನೋಡು, ಸಪ್ಲೈಯರ್ ಅಂತ ಅಣಕಿಸ್ತಿದ್ದೆ ನನಗೆ ಯಾವಾಗಲೂ ನೀನು, ಈಗ ನಾನು ಪೊಲೀಸ್. ಅವಳನ್ನು ಮತ್ತೆ ತನ್ನ ದಾರಿಗೆ ತರಲು ಕೊಂಚ ರೇಗಿಸಿದ ಬೇಕೆಂದೇ. ಅವನ ಛೇಡಿಸುವಿಕೆ ಅರ್ಥವಾಗುತ್ತಲೇ, ಸತ್ಯ ಮುಚ್ಚಿಟ್ಟು ಇಬ್ಬರೂ ಒಳ್ಳೆಯವರಾಗಿದ್ದೀರಾ ಅಲ್ವಾ? ಕ್ಷಣದಲ್ಲಿಯೇ ಕೋಪಗೊಂಡು ಕೇಳಿದಳು ಶಿವನ ಜೊತೆ ರಾಯರನ್ನು ನೋಡುತ್ತಾ. ಶಕ್ತಿ, ಇವತ್ತು ಶಿವನ ಮೇಲೆ ಕೋಪ ಮಾಡ್ಕೊ, ನಾನು ನಿನ್ನೆ ಕ್ಷಮೆ ಕೇಳಿದ್ದೀನಿ ನಿನಗೆ ಎಂದ ರಾಯರು ಅವಳ ಕೋಪದಿಂದ ತಪ್ಪಿಸಿಕೊಂಡರು. ಅಂದರೆ ಇವತ್ತು ನನ್ನ ಮೇಲೆ ಕೋಪ ಮಾಡ್ಕೊ ಅಂತ ನೀವು ಹೇಳಿಕೊಡ್ತಿದ್ದೀರಾ ಸರ್? ತಮಾಷೆಯಾಗಿ ಕೇಳಿದ ಶಿವ. ಶಕ್ತಿ ಕೋಪದಿಂದ ಕೈಕಟ್ಟಿ ನಿಂತಳು ಮಾತನಾಡದೆ. ಅವಳಿಗೆ ಶಿವನಲ್ಲಿ ಏನೂ ಬದಲಾವಣೆ ಆಗಿಲ್ಲ ಎಂಬ ಧೈರ್ಯ. ಆ ಧೈರ್ಯದಿಂದಲೇ ಅವನ ಮೇಲೆ ಕೋಪ ಮೂಡಿದ್ದು ಈಗ. ಜೊತೆಗೆ ಕ್ಷಮೆ ಕೇಳಿದ್ದರ ಸಮಾಧಾನ. ಅವಳ ಕೋಪ ತಡೆಯಲಾಗದೆ ಅವಳ ಮುಂದೆ ಎರಡು ಹೆಜ್ಜೆ ಇಟ್ಟು, ನಿಮಗೆಲ್ಲ ನಾನು ಪರಿಚಯ ಆಗೋದಕ್ಕೂ ಮೊದಲೇ ಪೊಲೀಸ್ ಆಫೀಸರ್ ಆಗಿದ್ದೆ ಶಕ್ತಿ. ಇನ್ನು ಸರ್ ನಿನ್ನ ಜೊತೆ ಮದುವೆ ಮಾಡ್ತೀನಿ ಅಂದಾಗ ನಾನು ಅವರಿಗೆ ಸತ್ಯ ಹೇಳಲೇಬೇಕಾಯಿತು ಎಂದ ಅವಳಿಗೆ ತನ್ನನ್ನು ಅರ್ಥ ಮಾಡಿಸಲು. ನೀನು ಮದುವೆ ಆಗಿದ್ದು ನನ್ನನ್ನು, ನನಗೆ ಸತ್ಯ ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ? ಕೇಳಿದ ಅವಳ ಪ್ರಶ್ನೆಗೆ ಮನದಲ್ಲಿ ಉತ್ತರ ಇದ್ದರೂ ರಾಯರ ಮುಂದೆ ಹೇಳಲಾಗಲಿಲ್ಲ ಅವನಿಗೆ.
ನಾನು ಪೊಲೀಸ್ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದಿತ್ತು ಶಕ್ತಿ, ಅದಕ್ಕೆ ಹೇಳಿಲ್ಲ ನಿನ್ನ ಮುಂದೆ. ಆದರೂ ನಾನು ಸಾರಿ ಕೇಳ್ತೀನಿ ನಿನಗೆ. ನನ್ನ ನಿನ್ನ ಮದುವೆ ಬಗ್ಗೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ ನೀನು. ಆದರೆ ನಿನ್ನೆ ನಾನು ಇದ್ದ ಪರಿಸ್ಥಿತಿಯಲ್ಲಿ ಅದನ್ನು ಮುಚ್ಚಿಡೋದು ಸರಿ ಅನ್ನಿಸ್ಲಿಲ್ಲ ನನಗೆ. ಮುಚ್ಚಿಟ್ಟಿದ್ರೆ ಮೀಡಿಯಾ ಅದನ್ನು ಹೊರಗೆಳೆದು ಮತ್ತೊಂದು ಕತೆ ಕಟ್ಟದೇ ಇರ್ತಿರಲಿಲ್ಲ. ಅದಕ್ಕೆ ಹೇಳಬೇಕಾಯ್ತು. I am sorry ಎಂದ ಪ್ರೀತಿಯಿಂದ. ಅವ ಹೇಳಿದ್ದು ಸರಿ ಎನ್ನಿಸಿತು. ಅವನ ಪ್ರೀತಿಯ ಮಾತುಗಳಿಗೆ ಕರಗಿದ ಶಕ್ತಿ ಮಾತನಾಡದೇ ನಿಂತಳು. ಶಕ್ತಿ, ಈಗ ಕೋಪ ಬಿಡು. ಅವನು ನೀನು ಹೇಳಿದ ಹಾಗೆ ಎಲ್ಲನೂ ಸರಿ ಮಾಡಿದಾನಲ್ಲ, ಸಾರಿ ಬೇರೆ ಕೇಳ್ತಿದ್ದಾನೆ. ಇನ್ನೂ ಅವನ ಮೇಲೆ ಕೋಪ ಮಾಡ್ಕೋಬೇಡ ಎಂದರು ರಾಯರು. ಹಾಂ ಶಕ್ತಿ, ಇವತ್ತು ಮುಂದೆ ಒಡೆದಿದ್ದ ಗ್ಲಾಸ್ ತೆಗೆದು ಹಾಕೋದಕ್ಕೆ ಕಳಿಸಿದ್ದೆ ಇಬ್ಬರನ್ನ, ಬಂದಿದ್ರು ಅಲ್ವಾ ಆಸ್ಪತ್ರೆಗೆ? ಕೇಳಿದ ಶಕ್ತಿಯನ್ನು ನೋಡುತ್ತಾ. ಬಂದಿದ್ರು ಎಂದಳು ಮುನಿಸಲ್ಲಿಯೇ. ಈ ಸಪ್ಲೈಯರ್ ಮೇಲೆ ಇನ್ನೂ ಕೋಪನ ಶಕ್ತಿ? ಅವಳನ್ನೇ ದಿಟ್ಟಿಸಿ ಕೇಳಿದ. ತನ್ನ ಕಣ್ಣೆತ್ತಿ ಅವನನ್ನೇ ನೋಡಿದ ಶಕ್ತಿಯ ಮನದಲ್ಲಿ ಕೋಪವಿರಲೇ ಇಲ್ಲ. ಶಿವ ಇನ್ನೂ ಸಪ್ಲೈಯರ್ ಅಲ್ಲ, ಶಿವರಾಮ್ ಕಣ್ಣನ್ IPS ಎಂದರು ರಾಯರು. ಶಿವ ಅವರತ್ತ ನೋಡಿ ಮುಗುಳ್ನಕ್ಕ. ಸರಿ, ಕೋಪ ಮಾಡ್ಕೊಳ್ಳೋದಿಲ್ಲ ಎಂದಳು ಮುದ್ದಿನಿಂದ ಅವನನ್ನು ನೋಡುತ್ತಾ. Thank you supplier ಹೆಂಡತಿ, ನಿನ್ನ ಕೋಪ ನೋಡಿ ಭಯ ಆಗಿತ್ತು ನನಗೆ, ಎಲ್ಲಿ ಈ ಬಡಪಾಯಿ ಸಪ್ಲೈಯರ್ ಮೇಲೆ ರೇಗಾಡ್ತೀಯೋ ಅಂತ. ನೋಡಿ ಅಪ್ಪ, ಮತ್ತೆ ಕಾಡ್ತಾನೆ ನನಗೆ ಎಂದಳು ರಾಯರನ್ನು ನೋಡುತ್ತಾ ಚಿಕ್ಕ ಮಗುವಂತೆ. ಶಿವನಿಗೆ ಅವಳ ಈ ಮುನಿಸನ್ನೇ ನೋಡುವ ಆಸೆ ಯಾವಾಗಲೂ, ಅದಕ್ಕೆ ಕಾಡುವ ಅವಳಿಗೆ. ಅವನು ಕಾಡದೆ ಯಾರು ಕಾಡ್ತಾರೆ ಶಕ್ತಿ ನಿನ್ನನ್ನು ಎಂದ ರಾಯರು ಅವಳನ್ನು ನೋಡಿ ನಕ್ಕರು. ಶಕ್ತಿ ಕೈಕಟ್ಟಿ ನಿಂತಳು ಹುಸಿ ಮುನಿಸಲ್ಲಿ. ಸರ್, ನಿಮಗೆ ಒಬ್ಬರನ್ನ ಭೇಟಿ ಮಾಡಿಸ್ಬೇಕಿತ್ತು ನಾನು ಎಂದ ಶಿವನ ಮಾತಿಗೆ ಶಕ್ತಿ ಅವನನ್ನೇ ನೋಡಿದಳು. ಯಾರು ಶಿವ ಅದು? ನಿನ್ನೆ ರಾತ್ರಿನೂ ಯಾರೋ ನಿನ್ನ ಜೀವ ಆಗಿರೋರನ್ನ ಭೇಟಿ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂದೆ. ಅವರನ್ನೇ ಭೇಟಿ ಮಾಡಿಸ್ಬೇಕು ಸರ್ ನಿಮಗೆ ಎಂದ ಶಿವನ ಮಾತಿಗೆ ಶಕ್ತಿಗೆ ಇನ್ನೂ ಆತಂಕ. ಹೌದಾ, ಎಲ್ಲಿ? ಯಾರೂ ಬಂದಿಲ್ಲ ನಿನ್ನ ಜೊತೆ? ಇನ್ನೇನು ಬರ್ತಾರೆ ಸರ್ ಎಂದವನಿಗೆ ಶಕ್ತಿಯ ಮೌನ ಏಕೋ ಒದ್ದಾಟ. ನಿಮಿಷಕ್ಕಾದರೂ ಅವಳು ಮಾತನಾಡಲಿಲ್ಲ. ಶಕ್ತಿ, ಮಾತಾಡೋದಿಲ್ಲವ ನನ್ನ ಜೊತೆ? ಏನೋ ಮಾತಾಡಬೇಕು ಅಂದೆ ಬೆಳಗ್ಗೆ? ಕೇಳಿದ ಪ್ರೀತಿಯಿಂದ ಅವಳ ಮೌನ ಸಹಿಸದೆ. ಅದು ಎಂದು ತಡವರಿಸಿದ ಶಕ್ತಿಗೆ ಅವನ ಮುಂದೆ ಮಾತನಾಡುವ ಧೈರ್ಯ ಬರಲಿಲ್ಲ. ಅಷ್ಟರಲ್ಲಿ ಹೊರಗೆ ಬೈಕ್ ಬಂದಿದ್ದರ ಶಬ್ದವಾಯಿತು. ಶಿವ ಬಾಗಿಲತ್ತ ನೋಡಿದ. ಕೇಶವ ಒಳಬಂದ. ಅಪ್ಪ, ಇವರು ಇಲ್ಲಿ ಎಂದಳು ಶಕ್ತಿ ಸತ್ಯ ಗೊತ್ತಿಲ್ಲದೆ. ಕೇಶವ ನಗುತ್ತಾ ಶಿವನ ಪಕ್ಕದಲ್ಲಿ ಬಂದು ನಿಂತ. ಸರ್, ನೀವಿಲ್ಲಿ? ಕೇಳಿದ ಶಕ್ತಿಗೆ ಕೊಂಚ ಆತಂಕ. ಸರ್ ನನ್ನ ಜೀವ ಅಂತ ಹೇಳಿದ್ನಲ್ಲ, ಅದು ಇವನೇ, ನನ್ನ ಜೀವದ ಗೆಳೆಯ ಕೇಶವ ಎಂದ ಶಿವ ಕೇಶವನ ಹೆಗಲ ಮೇಲೆ ಕೈ ಹಾಕಿ ಶಕ್ತಿಯನ್ನೇ ನೋಡಿದ.
ಇಷ್ಟು ದಿನ ಇಬ್ಬರೂ ಜೊತೆಗೆ ಭೇಟಿಯಾದರೂ ಅವರಿಬ್ಬರು ಸ್ನೇಹಿತರೆಂದು ಸಣ್ಣ ಸುಳಿವು ಅವಳಿಗಿರಲಿಲ್ಲವಲ್ಲ, ಹಾಗಾಗಿ ಕೋಪ ಮಾಡಿಕೊಳ್ಳುವಳೇನೋ ಎಂದು. ಅವನ ಊಹೆ ನಿಜ ಆಯಿತು. ಅಪ್ಪ, ಈ ಸತ್ಯ ನಿಮಗೂ ಗೊತ್ತಿತ್ತಾ? ರಾಯರತ್ತ ತಿರುಗಿ ಕೊಂಚ ಏರು ಧ್ವನಿಯಲ್ಲಿ ಕೇಳಿದಳು. ನಿಜವಾಗ್ಲೂ ಇಲ್ಲಮ್ಮ. ಅವಳಿಗೆ ಹೆದರುತ್ತ ಎಂದ ರಾಯರಿಗೆ ಗೊತ್ತಿರಲಿಲ್ಲ ಇವರಿಬ್ಬರ ಸ್ನೇಹ. ನನ್ನ ಜೊತೆ ಇವರಿಬ್ಬರು ಸಿಕ್ಕಿದಾಗಲೆಲ್ಲ ಒಬ್ರಿಗೊಬ್ರು ಗೊತ್ತಿರದೇ ಇರೋರ ಹಾಗೆ ತುಂಬ ಚೆನ್ನಾಗಿ ನಾಟಕ ಮಾಡಿದ್ದಾರೆ ಅಪ್ಪ. ನೀವು ಹೇಳ್ತೀರಾ ಅವನ ಮೇಲೆ ಕೋಪ ಮಾಡ್ಕೋಬೇಡ ಅಂತ. ಈಗಲೇ ಹೇಳ್ತಿದ್ದೀನಿ ಅಪ್ಪ, ಈ ನಿಮ್ಮ ಮುದ್ದಿನ ಶಿವ ಇನ್ನೂ ಏನೇನು ಗುಟ್ಟು ಮುಚ್ಚಿಟ್ಟಿದ್ದಾನೆ ಕೇಳಿ ಎಂದಳು ಕೋಪದಲ್ಲಿ ಶಿವನತ್ತ ನೋಡದೆ ತಿರುಗಿ ನಿಂತು. ಇನ್ನೂ ತುಂಬ ಇವೆ ಎಂದ ಶಿವ ಮೆತ್ತನೆಯ ಧ್ವನಿಯಲ್ಲಿ. ಶಕ್ತಿ ಅವನತ್ತ ತಿರುಗಿ ತೀಕ್ಷ್ಣವಾಗಿ ಅವನನ್ನೇ ನೋಡಿದಳು. ಇಷ್ಟೊಂದು ಕೋಪದಿಂದ ನೋಡ್ಬೇಡ ಶಕ್ತಿ, ಒಂದೊಂದೇ ಬಿಡಿಸಿ ನಿಧಾನವಾಗಿ ಎಲ್ಲಾನು ಹೇಳ್ತೀನಿ ಕುತ್ಕೋ ಎಂದು ಅವಳಿಗೆ ಕಣ್ಣು ಹೊಡೆದ ಶಿವ ಎಲ್ಲ ಸತ್ಯವನ್ನು ಹೇಳಲು ಕುಳಿತ ಸೋಫಾದಲ್ಲಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.